ನಮಸ್ಕಾರ ನಮಸ್ಕಾರ. ಕೆಲವಾರು ಕಾರಣಗಳಿಂದ ದೈನಂದಿನ ಚಿಂತನವನ್ನು ನಿಲ್ಲಿಸಿದ್ದೆ, ಈಗ ಮತ್ತೆ ಪ್ರಾರಂಭಿಸ್ತಾ ಇದ್ದೀನಿ. ಏಕೆ ಅಂತಂತಂದರೆ ಹತ್ತಾರು ಮೂಲಗಳಿಂದ ತಿಳಿದಿದ್ದನ್ನು ಸ್ವಾಧ್ಯಾಯನ ಪ್ರಮಥಿತವ್ಯಂ ಕೊಡಬೇಕು, ಅದೊಂದು ಋಣ. ಹಾಗಾಗಿ ಅದನ್ನು ಹಂಚಿಕೊಳ್ತೀನಿ ಅಷ್ಟೇ, ಲೈಕ್ ಮೈಂಡೆಡ್ ಪೀಪಲ್ಗೆ. ಇವತ್ತು ಇವತ್ತಿನ ಚಿಂತನ ಕರ್ಮ ಕರ್ಮ ರಹಸ್ಯ. ಶಂಕರಾಚಾರ್ಯರು ಮಂಡನ ಮಿಶ್ರರ ಹತ್ರ, ಶಂಕರಾಚಾರ್ಯರಿಗೆ ಬಹುಶಃ ಅವರಿಗೆ ಹದಿನೈದು ಹದಿನಾರು ವರ್ಷ ಇರ್ಬೋದು. ಆಗ ಮಂಡನ ಮಿಶ್ರರಿಗೆ ವಯಸ್ಸು ಸುಮಾರು ಎಪ್ಪತ್ತು ಎಪ್ಪತ್ತೈದು ಇರ್ಬೋದು. ಆ ವೃದ್ಧರ ಹತ್ರ ಇವು ಶಂಕರಾಚಾರ್ಯರು ಅದ್ವೈತ, ಅವರು ಭಕ್ತಿ ಪಂಥದವರು. ಕರ್ಮ ಕರ್ಮನ್ ಕರ್ಮನ್ ಕರ್ಮನೇ ಕ ಇದು ಫಲ, ಕರ್ಮಫಲ ಅಂತ ವಾಗ್ವಿವಾದ ಆಗುತ್ತೆ. ಆ ಕಡೆಗೆ ಅವರು ಸೋತು ಶಂಕರರಿಗೆ ಶಿಷ್ಯರಾಗ್ತಾರೆ. ಅವರನ್ನು ಜೊತೆಯಲ್ಲಿ ಕರ್ಕೊಂಡು ಬಂದು ಶೃಂಗೇರಿಯಲ್ಲಿ ಅವ್ರನ್ನ ಪ್ರತಿಷ್ಠಾ ಇದು ಮಾಡ್ತಾರೆ. ಶಾರದಾ ಪೀಠಕ್ಕೆ ಅವರನ್ನು ಸನ್ಯಾಸ ಕೂರಿಸ್ತಾರೆ. ಆವಾಗ ಅವರ ಹೆಸರು ಸುರೇಶ್ವರಾಚಾರ್ಯರು. ಆ ಸುರೇಶ್ ಆಗ ಆ ಗುರು, ಮೊದಲನೆಯ ಗುರು ಸುರೇಶ್ವರಾಚಾರ್ಯರ ಬರೆದ ಪುಸ್ತಕ ನೈಷ್ಕರ್ಮ್ಯ ಸಿದ್ಧಿ, ಸ್ಟೇಟ್ ಆಫ್ ನಾನ್ ಡೂಯಿಂಗ್. ಅದು ಒಂದು ಪಿ ಎಚ್ ಡಿ ಲೆವೆಲ್. ಸಾಮಾ ಸಾಧಾರಣವಾಗಿ ಅದು ವೇದಾಂತವನ್ನು ವಿದ್ಯಾರ್ಥಿಗಳು ಓದಿದ್ರೆ ಅರ್ಥ ಆಗೋದಿಲ್ಲ. ಗುರುಮುಖೇನ ಅದು ಬಹಳ ಬೃಹತ್ ಗ್ರಂಥ. ಅದನ್ನು ಚರ್ಚೆ ಮಾಡಿದ್ದಾರೆ. ಅಂದರೆ ಸೃಷ್ಟಿಯ ಪೂರ್ವದಲ್ಲಿ ಸೃಷ್ಟಿ ಆಗಿರುವುದು ಸಾಂಖ್ಯಯೋಗ. ಭೂಮಿ ಯಾಕೆ ಹೇಗ್ತಾರೆ, ಈಗ ಕಲ್ಲೆಸ್ತರೆ ಕೆಳಗಡೆ ಬೀಳುತ್ತೆ, ಹಾಗೆ ಹೇಗೆ ಬೀಳುತ್ತೆ ಅದು, ಅದ್ಯಾಕೆ ಬೀಳುತ್ತೆ, ಹಾಗೆ ಕರ್ಮಫಲಗಳು ಬೀಳುತ್ತೆ. ಹಾಗಾಗಿ ಕರ್ಮಫಲ ಎಷ್ಟು ಜನ್ಮಗಳಿಗೆ ಯಾವ ಕರ್ಮಕ್ಕೆ ಏನು ಫಲ ಅಂದರೆ, ಗರುಡ ಪುರಾಣದಲ್ಲಿ ಹೇಳಿರೋದಕ್ಕೆ ಇಂಥದಕ್ಕೆ ಇಂಥ ಫಲ, ನರಕದಲ್ಲಿ ನಿಮಗೆ ಅಂಥ ಪರೀಕ್ಷೆ ಶಿಕ್ಷೆ ಇಂಥ ಶಿಕ್ಷೆ ಆ ಥರ ಹೇಳೋದಿಲ್ಲ. ಹತ್ತು ಕರ್ಮಗಳಿಗೆ ಅಂದರೆ ಹಲವಾರು ಕರ್ಮಗಳಿಗೆ ಒಂದು ಪ ಫಲವಾಗಿ ಅದು ಪ್ರಾರಬ್ಧ. ಗು ಇದರ is a good or bad ಪ್ರಾರಬ್ಧ, ಅದು ಅದು ಪ್ರಾರಬ್ಧ, ಅದು ಮಿಕ್ಸ್ಚರ್ ಇರುತ್ತೆ. ಹಾಗಾಗಿ ನೋಡಿ, ಪ್ರತಿಯೊಬ್ಬರ ಜೀವನದಲ್ಲಿ ಎಂಥ ಮಹಾತ್ಮರಿರಲಿ ಅವ್ರಿಗೆ ಒಳ್ಳೆಯ ಸಾವಿರುತ್ತೆ, ಇನ್ನು ಕೆಲವರಿಗೆ ಒಂಥರ ಅನಿರೀಕ್ಷಿತವಾಗಿ ಸಾಯ್ತಾರೆ. ಎಂಥ ಮಹಾತ್ಮರು ಇರ್ಬೋದು, ಅನಿರೀಕ್ಷಿತವಾಗಿ ಸಾಯ್ತಾರೆ, ಕೊಲೆ ಆಗ್ತಾರೆ ಮಹಾತ್ಮರುವೇ. ನೋಡಿ, ಬೇಕಷ್ಟು ಜನ, ಅವೆಲ್ಲ ಹೆಸರು ಹೇಳೋದು ಬೇಡ ಎಂತೆಂಥವ್ರು ಅಂತ. ಆಮೇಲೆ ಇನ್ನೇನೇನೋ ದುರ್ಮರಣಗಳಿರುತ್ತೆ. ಈ ಆಮೇಲೆ ಒಳ್ಳೆಯವ್ರಿಗೂ ಮಹಾತ್ಮರಿಗೆ ಕಾಯಿಲೆಗಳಿರುತ್ತೆ, ಕಾಯಿಲೆಗಳಿರುತ್ತೆ. ಅಂದರೆ ಹತ್ತು ಕರ್ಮಗಳಿಗೆ ಒಂದು ಕರ್ಮದ ಫಲವಾಗಿ ಒಂದು ಇದು ಜನ್ಮವಿರುತ್ತೆ. ಹೀಗೆಲ್ಲ ಚರ್ಚೆ ಇಲ್ಲಿ ಏನು ನಾ ಹೇಳ್ಕೊಟ್ಟಿರೋ ಅಂದರೆ, ಒಂದು ಕರ್ಮ, ಕರ್ಮಣ್ಯೇ ವಾಧಿಕಾರಸ್ಥೇ ಮಹಾಫಲೇಶು ಕದಾಚನ, ಕರ್ಮ ಫಲ ಅಪೇಕ್ಷಿಸಬೇಡ. ಈಗ ಒಂದು ಕರ್ಮ ನಡೆಯುತ್ತೆ, ನಾವೇನು ಮಾಡ್ತೀವಿ, ನಾವು ಸೆಂಟ್ರಲ್ ನಾನು ಮಾಡ್ತಿದ್ದೀನಿ, ಕರ್ತೃತ್ವವನ್ನು ಹಾಕ್ಕೊಂಡು ಕರ್ ಕರ್ಮಕ್ಕೆ ಒಂದು ಕರ್ಮ ಜರುಗಿದಾಗ ಅದಕ್ಕೆ ಕರ್ಮ ಫಲ, ಕರ್ಮ ನಡೆದು ಅದಕ್ಕೊಂದು ಫಲ ಉಂಟಾಗತ್ತೆ. ಅದರ ಬಗ್ಗೆ ಅಟ್ಯಾಚ್ಮೆಂಟ್, ಡಿಟ್ಯಾಚ್ಮೆಂಟ್, ರಾಗದ್ವೇಷ ಉಂಟಾಗತ್ತೆ. ಮತ್ತೆ ಮಾಡಬೇಕು, ಮಾಡಬಾರದು. ಇದು ಜನ್ಮ ಜನ್ಮಗಳಿಗೆ ಕ್ಯಾರಿ ಆಗುತ್ತೆ, ಇನ್ಸ್ಟಿಂಕ್ಟ್ ಆಗುತ್ತೆ. ಒಳ್ಳೆಯ ಕೆಲಸಗಳು ಇನ್ಸ್ಟಿಂಕ್ಟ್ ಆಗುತ್ತೆ, ವಾಸನೆಗಳು ಬೀಳುತ್ತೆ, ವಾಸನಾ ಇನ್ಸ್ಟಿಂಕ್ಟ್ ಆಗುತ್ತೆ, ಪ್ರೇರೇಪಣೆ ಆಗುತ್ತೆ, ಮತ್ತೆ ಅದೇ ಕೆಲಸ ಮಾಡ್ತಾನೆ. ಕೆಟ್ಟ ಹ್ಯಾಬಿಟ್ಗಳಿರ್ಬೋದು, ಒಳ್ಳೆ ಹ್ಯಾಬಿಟ್ ಇರ್ಬೋದು, ಒಳ್ಳೆ ಹ್ಯಾಬಿಟು ಅಷ್ಟೇ. ಎಷ್ಟೋ ಜನ ಇವರು ಇವರು ಒಂಥರ ಸಂಸ್ಕೃತ ಸಂಸ್ಕಾರ ಕಮ್ಮಿ ಇರೋರ್ಗೂ ಒಳ್ಳೆ ಹ್ಯಾಬಿಟ್ ಇರುತ್ತೆ. ಇನ್ನು ಒಳ್ಳೆ ತನ್ನ ಅಂತಂದ್ರೆ ಹುಟ್ಟಿದವ್ರಿಗೆ ಎಷ್ಟೋ ಕೆಟ್ಟ ಹವ್ಯಾಸಗಳಿರುತ್ತೆ. ನೋಡ್ತಾ ಇರ್ತೀವಿ ಸಮಾಜದಲ್ಲಿ, ಅದನ್ನು ನೋಡ್ತೀವಿ, ಯಾರ್ಯಾರು ಏನೇನು ಹ್ಯಾಬಿಟ್ ಇರುತ್ತೆ ಎಲ್ಲ ನೋಡ್ತಿರ್ತೀವಿ. ಅದು ಈ ಕರ್ಮಕ್ಕೆ ಫಲವಾಗಿ ಅವನಿಗೆ ಜೈಲು ವಾಸ ಎಲ್ಲ ಆಗುತ್ತೆ. ಯಾವ ವ್ಯಕ್ತಿಗಳನ್ನ ಕುರಿತು ಹೇಳಿ ಮಾತಾಡ್ತಿಲ್ಲ, ಎಂಥ ಒಳ್ಳೆಯ ವ್ಯಕ್ತಿಗಳಿಗೂ ಜೈಲು ವಾಸ ಇರುತ್ತೆ. ಹಾಗಾಗಿ ಈ ಹತ್ತು ಕರ್ಮದ ಫಲ ಯಾವುದು? It's resultant of so many actions. ಹತ್ತಾರು ಕರ್ಮಗಳ ಫಲ ರಿಸಲ್ಟೆಂಟಾಗಿ ಅಲ್ಲಿ ಅವನು ಈ ಜನ್ಮದಲ್ಲಿ ಆಗುತ್ತೆ. ಹಾಗಾಗಿ ಮನುಷ್ಯ ತನ್ನ ಹಾಕ್ಕೊಂಡ್ರೆ ಅಯ್ಯೋ ಯಾಕಾಯಿತು, ಏನು ತಪ್ಪು ಮಾಡಿದೆ, ಹಾಗೆ ಯಾಕೆ ಮಾಡಿದೆ, ಹೀಗೆ ಮಾಡಿದೆ, ಈ ಸ್ಟಾರ್ಟ್ ವರಿಂಗ್, ಈ ಸ್ಟಾರ್ಟ್ಸ್ ವರಿಂಗ್, ನಾನು ತಪ್ಪು ಮಾಡಿದೆ ತಪ್ಪು ಮಾಡಿದೆ. ಅದ್ರ ಬಗ್ಗೆ ವೇದಾಂತ ಹೇಳುತ್ತೆ, ನಮ್ಮ ಶ್ರುತಿ ಸ್ಮೃತಿಗಳು ಹೇಳುತ್ತೆ. ವೇದವನ್ನು ಓದಿ ಕರ್ಮಕಾಂಡವನ್ನು ಹೇಗೆ ಮಾಡಬೇಕು ಅಂತ ಹದಿನೆಂಟು ಜನ ಋಷಿಗಳು ಸ್ಮೃತಿಗಳಾಗಿ ಬರೆದಿದ್ದಾರೆ. ಅಂದರೆ ಅದನ್ನು ಸೂತ್ರ ರೂಪದಲ್ಲಿ ಬರೆದಿದ್ದಾರೆ. ಸೂತ್ರ, ಅಸ್ ಅಫೋರಿಸಮ್ಸ್, ಆ ಭರದ್ವಾಜ, ಆಪಸ್ತಂಭ ಹೀಗೆಲ್ಲ ಬರೆದಿದ್ದಾರೆ. ಇವತ್ತು ಅದನ್ನೆಲ್ಲ ಯಾರು ಓದಿ ಅರ್ಥ ಕೊಡೋಕ್ಕೆ, ಅರ್ಥವ್ಯಾಪ್ತಿ ಕೊಡೋಕ್ಕಾಗಲ್ಲ. ಯಾಕೆಂದರೆ ಇಲ್ಲ, ಅವೆಲ್ಲ ಕಾಪಿ ಹಾಕೋದಿಲ್ಲ, ಏನೋ ಜನರಲ್ಲಾಗಿ ಇರುತ್ತಷ್ಟೆ. ಈಗ ಭಗವಂತನನ್ನೇ ಹಾಕು, ಭಗವಂತನನ್ನೇ ಹಾಕಿಬಿಟ್ರೆ ಕರ್ಮ ಜರುಗಿತು, ಫಲ ಬಂತು, ಫಲ ಕೊಡ್ತು. ಫಲಾಪೇಕ್ಷೆ ಇಟ್ಕೋಬೇಡ ಅಂತಲ್ಲ, ರೈತ ಫಲ ಇಟ್ಕೊಂಡೇ ಬೆಳೆ ಬೆಳೆಯುವುದು, ವಿದ್ಯಾರ್ಥಿ ಓದಬೇಕಾದ್ರೂ ಇದು ಗುರಿ ಇರಬೇಕು, ಆ ಗುರಿ ಇರಬೇಕು. ಆದರೆ ಇಷ್ಟೇ ನಂಗೆ ಸಿಕ್ಕಬೇಕು, ಸಿಕ್ಕುವುದಿಲ್ಲ. ಇಲ್ಲದ್ರೆ ಎಲೆಕ್ಷನಲ್ಲಿ ಗೆದ್ದವ್ರು ನಿಂತವ್ರಲ್ಲ, ನಾನು ಗೆಲ್ತೀನಿ ಅಂದರೆ ಗೆದ್ದು ಬಿಡೋಕ್ಕಾಗಿತ್ತು ಅವನು.
ಇಲ್ದಿದ್ರೆ ಈ ಸಾವು, ಈ ನೋವು, ಈ ಕಾಯಿಲೆಗಳು, ಕಸಾಲೆಗಳು, ಆದಿ ವ್ಯಾಧಿಗಳು ಎಲ್ಲ ಯಾಕೆ ಬರ್ತಿತ್ತೆ? It is resultant of the previous transmigration faculty, ಹಿಂದಿನ ಜನ್ಮದ ಫಲ. ಭಗವಂತನ ಹಾಕಿದ್ರೆ ಆಕೆ ದೇವಸ್ಥಾನಕ್ಕೆ ಹೋಗ್ತೀವಿ, ಕೈ ಹಿಡಿತೀವಿ, ಅವನು ನೀರು ಹಾಕ್ತಾನೋ, ಹೂ ಹಾಕ್ತಾನೋ, ಒಂದಿಷ್ಟು ಪ್ರಸಾದ ಹಾಕ್ತಾನೋ, ಕಣ್ಣು ಒತ್ಕೊಂಡು ತಿಂತೀವಿ. ಅದೇ ನಾನು ಅಂದ್ಕೊಂಡಾಗ ಈಗ ನೀವು ನಮ್ಮ ಮನೆ ಬರ್ತೀರಾ, ಹಾಂ ನಾನು ಪ್ರಸಾದ ಅಂತ ನಾನು ನಿಮಗೆ ಒಂದು ಸ್ವಲ್ಪ ಏನೇ ಒಂದು ಸ್ವಲ್ಪ ತೀರ್ಥ ಕೊಡಲಿ ಅಥವಾ ಒಂಚೂರು ಬಾಳೆಹಣ್ಣು ಕೊಡಲಿ, ಕಣ್ಣು ಕತ್ಕೊಡ್ತೀನಿ, ಏ ಕೈ ಹಿಡ್ರಿ ಕಾಫಿ ಹಾಕ್ತೀನಿ ಅಂತಂದರೆ ಬುದ್ಧಿ ಇದೆಯನ್ರಿ ಅಂತೀರ ಅಲ್ವಾ? ನಿಮಗೆ ತಲೆ ಸರಿ ಇದೆಯಾ ಅಂತ ಕೇಳ್ತೀರಾ. ಯಾಕೆ? ಅಲ್ಲಿ ನಾನು ಇದ್ದೀರ, ನೀವು ಇದ್ದೀರ. ಪ್ರಸಾದ ಅಂದಾಗ ಪ್ರಸಾದ ಸರ್ವಭೂತಾನಾಂ, ಆ ಎಲ್ಲವ ಭಗವಂತನ ಪ್ರಸಾದವಾಗಿ ಸ್ವೀಕರಿಸ್ತೀವಿ. ಹಾಗಾಗಿ ಭಗವಂತನನ್ನು ಹಾಕು, ಭಗವಂತನ ಸೆಂಟ್ರಲ್ಲಿಟ್ಕೋ, ಕರ್ಮಫಲವನ್ನು ಭಗವಂತನಿಗೆ ಅರ್ಪಿಸ್ಬಿಡು. ಹಾಗಾಗಿ ಫಲ ಭಗವಂತನಿಗೆ. ಈಗ ಕೆಟ್ಟ ಹಣ್ಣು ಕೊಡ್ತೀವ ಯಾರಿಗಾರೋ? ಕೆಟ್ಟ ಪದಾರ್ಥ ಕೊಡ್ತೀವ? ಇಲ್ಲ. ಹಾಗಾಗಿ ಕೆಟ್ಟದಿದ್ದರೂ ಪರವಾಗಿಲ್ಲ, ಅರ್ಪಿಸು. ಆದರೆ ಕೆಟ್ಟದನ್ನು ಮಾಡಿದಾಗ ಅಯ್ಯೋ ಭಗವಂತ ಇವತ್ತು ಅರ್ಪಿಸಿರೋದು ಕೆಟ್ಟದಲ್ವಾ, ಈ ಇವತ್ತು ಮಾಡಿದ ಕೆಟ್ಟ ಕೆಲಸ, ಅದನ್ನು ಭಗವಂತನಿಗೆ ಅರ್ಪಿಸಿ, ಅವನಿಗೆ ಏನೋ ಒಂದು ಗಿಲ್ಟಿ ಕಾನ್ಷಿಯನ್ಸ್ ಬರುತ್ತೆ. ಅವಾಗ he he starts thinking over that, ಅವನು ಎಲಿವೇಟ್ ಆಗ್ತಾ ಆಗ್ತಾನೆ ಅವನ ಬ ಆ ತಪ್ಪು ಕೆಲಸ ಮಾಡಲ್ಲ, ಅದು ಬರ್ತದು. ಅಯ್ಯೋ ಭಗವಂತನಿಗೆ ಇವತ್ತಿನ ಇವತ್ತು ಕರ್ಮಫಲವೆಲ್ಲ ಭಗವಂತನಿಗೆ ಅರ್ಪಿಸ್ಬಿಟ್ಟಿದ್ದೀನಿ, ಭಗವಂತ ನೀನು ಮುಂದೆ ಇವತ್ತು ಮಾಡಿದ ಕರ್ಮಫಲ ಎಲ್ಲ. ಸಂಧ್ಯಾ ವಂದನೆ ಮಾಡುವಾಗ ಒಬ್ಬರು ಕೇಳಿದ್ರು, ಸಂಜೆ ಹೊತ್ತು ಒಬ್ಬರು ಸಂಜೆ ಹೊತ್ತು ಕೂತಾಗ ಏನು ಸತ್ಸರ್ವಂ ಬ್ರಹ್ಮಾರ್ಪಣಮಸ್ತು ಅಂತ ಹೇಳ್ತೀವಿ, ನಾವು ಸಂಧ್ಯಾ ವಂದನೆ ಮಾಡಬೇಕು, ಬ್ರಹ್ಮನಿಗೆ ಯಾಕೆ ಕೊಡಬೇಕು ಅಂತ. ಹಾಗಲ್ಲ ಸ್ವಾಮಿ, ಬ್ರಹ್ಮ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರಲ್ಲ, ಬ್ರಹ್ಮ ಅಂದರೆ ಪ್ರಿಮಾರ್ಡಿಯಲ್ ಪವರ್, ಎಲ್ಲರೂ ಆತ್ಮ ಶಕ್ತಿ, ಅದಕ್ಕೆ ಸಮರ್ಪಿಸಿದ್ದೀನಿ. ತತ್ಸರ್ವಂ ಬ್ರಹ್ಮಾರ್ಪಣಮಸ್ತು, ಭಗವಂತನಿಗೆ ಅರ್ಪಿಸಿದ್ದೀನಿ. ಕರ್ಮ ಸತ್ಕರ್ಮಗಳು ಹಾಗೇ ದುಷ್ಕರ್ಮಗಳನ್ನೇ ಸಮರ್ಪಿಸಿದ ಸಮರ್ಪಿಸಿದಾಗ ಅವನ ಮೈಂಡ್ ಪ್ಯೂರಿಫೈ ಆಗ್ತಾ ಹೋಗುತ್ತೆ, ಇನ್ನು ಮುಂದೆ ದುಷ್ಕರ್ಮಗಳು ದೂರ ಆಗುತ್ತೆ. ಈಗ ಎಲ್ಲವೂ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್, ಯಾರನ್ನೋ ದ್ವೇಷ ಮಾಡ್ತಾ ಹೋಗ್ತಿದ್ ಹೋಗ್ತಿದ್ರೆ ಪ್ರಿಟರ್ಬ್ ಆಗೋದು ಈ ಒಂದು ಇವನ ಮನಸ್ಸು ಪ್ರಿಟರ್ಬ್ ಆಗುತ್ತೆ. ಆ ಸಮ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸಿಂದ ಇವನಿಗೆ ಡಿಸೀಸಸ್ ಬರುತ್ತೆ. ಆ ಕರ್ಮ ಏನೋ ಜರುಗಿ ಹೋಯ್ತು, ಯಾವತ್ತು ಏನೋ ಜರುಗಿ ಹೋಯ್ತು ಅದು. ಅಕಾರ್ಡಿಂಗ್ ಟು his ಪ್ರಾರಬ್ಧ ಯಾರೋ ಮೋಸ ಮಾಡಿದ್ರು, ನಮ್ಮ ಅಕಾರ್ಡಿಂಗ್ ಟು his ಪ್ರಾರಬ್ಧ ಅಷ್ಟೇ, ಇಲ್ದಿರೆ ಅವ್ರ್ಯಾಕೆ ಮಾಡ್ತಾರೆ? ಪ್ರಾರಬ್ಧ ಮಾಡಿದ್ರು, ಮೋಸ ಆಯಿತು ಆಯಿತು. ಹೋಗುವಾಗ ಯಾರು ಹೊತ್ಕೊಂಡು ಏನೂ ಹೋಗಲ್ವಲ್ಲ, ಬರೀ ಕೈಲೂ ಹೋಗ್ತಾರೆ, ಬರೀ ಕೈಯೂ ಇಲ್ಲ.
ಕೈಯೂ ಇಲ್ಲ, ದೇಹವೂ ಇಲ್ಲ, ಎಲ್ಲ ಬಿ ಬಿಟ್ಟು ಹೋಗೋದೆ. ಆವಾಗ ಹೀಗೆ ಹೋದಾಗ ಮನುಷ್ಯನಿಗೆ ಮೈಂಡು ಎಲಿವೇಟ್ ಆಗುತ್ತೆ, ಎನ್ಫೋಲ್ಡ್ಮೆಂಟ್ ವಿಕಾಸವಾದದಂತ ಹೋಗುತ್ತೆ. ಭಗವಂತನಿಗೆ ಅರ್ಪಿಸಬೇಕು. ಈಗ ರಾಜಸೂಯ ಯಾಗ ಮಾಡ್ತಾರೆ ಪಾಂಡವರು, ಮಹಾಭಾರತ ಇನ್ನೂ ಯುದ್ಧ ಆಗಿಲ್ಲ, ರಾಜಸೂಯ ಯಾಗ ಮಾಡ್ತಾರೆ. ಆಗ ಆ ಕರ್ಮಫಲವನ್ನು ಹೇಳ್ತಾರೆ ಪುರೋಹಿತರುಗಳೆಲ್ಲ, ಋಷಿಗಳೆಲ್ಲ, ಕರ್ಮಫಲವನ್ನು ಈಗ ಯುಧಿಷ್ಠಿರ ನೀನು ಕೊಡ್ತೀವಿ, ನೀನು ರಾಜ್ಯಭಾರ ಮುಂದೆ ಆಳೋನು. ಅಯ್ಯೋ ಅಯ್ಯೋ ನನಗೆ ಬೇಡ, ನನಗೆ ಆ ಶಕ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಭೀಷ್ಮನಿಗೆ ಕರೀತಾರೆ. ಭೀಷ್ಮ ಅಯ್ಯೋ ಅಯ್ಯೋ ಮೊದಲೇ ಬೇಡ ನನಗದು, ಅದರ ಪ್ರಾರಬ್ಧದಿಂದ ಜನ್ಮ ತಾಳಬೇಕಾಗತ್ತೆ, ನಾನು ಆ ಸುಖ ಅನುಭವಿಸೋಕ್ಕೆ ನನಗೆ ಬೇಡ. ಅವನಿಗೆ ಅರಿವಿತ್ತು, ಯಾಕೆ ಅಂತಂದರೆ ಅವನು ಅಷ್ಟವಸುಗಳಲ್ಲಿ ಒಬ್ಬ ಅಂತ, ಏನೋ ಶಾಪಗ್ರಸ್ತನಾಗಿ ಭೂಮಿಯಲ್ಲಿ ಬಂದ. ಆಗ ಮತ್ತು ಯಾರು ಅಂದರೆ ಕೃಷ್ಣನ ಕೊಡಿ ಅಂತ. ಕೃಷ್ಣ ಗೊತ್ತು, ಕೃಷ್ಣನಿಗೆ ಗೊತ್ತಿತ್ತು, he he was nothing but a primordial consciousness. ಅವನಿಗೆ ಅರ್ಥ ಅರಿವಿತ್ತು, ಅದನ್ನು ಸ್ವೀಕರಿಸ್ದ ಅಂತ ಬರುತ್ತೆ. ಅಂದರೆ ಕರ್ಮಕ್ಕೆ ಈ ನಿಷ್ಕಾಮಕ ಇದಕ್ಕೆ ನೈಷ್ಕರ್ಮ್ಯ ಸಿದ್ಧಿಯಲ್ಲಿ ಸ್ಟೇಟ್ ಆಫ್ ನಾ ಸುರೇಶ್ವರಾಚಾರ್ಯರು ಬರೆದಿರುವ ತುಂಬ ಚರ್ಚೆ ಇದೆ, ಅದರಲ್ಲಿ ಸುಮಾರು ಒಂದು ಸಾವಿರ ಪ್ರಶ್ನೆಗಳಿದೆ. ಹಾಗಾಗಿ ಈ ಭೂಮಿ ತಿರುಗ್ತಿದೆ, ನಾವು ಮಾಡುವ ಕರ್ಮಗಳು ಯಾರು ಚಿತ್ರಗುಪ್ತ ಬರೀ ಲೆಕ್ಕ ಇಡೋದಿಲ್ಲ, ಎಂಥ ಕರ್ಮ ಮಾಡೋದ ಇವನಿಗೆ ಎಂಥ ವೈಬ್ರೇಷನ್ ಡೆವಲಪ್ ಆಗ್ತಿರುತ್ತೆ ನಮ್ಮಲ್ಲಿ, ಇನ್ಸ್ಟಿಂಕ್ಟು, ಇಂಥ ಕರ್ಮ ಮಾಡ್ದ, ಇಂತಿಂಥ ಕರ್ಮಗಳಾಯಿತು, ಇಂತಿಂಥ ಕರ್ಮಗಳಾಯಿತು, ಪ್ಲಸ್ ಪ್ಲಸ್ ಆಗೇ ಕಂಟಿನ್ಯೂ ಆಗುತ್ತೆ, ಮೈನಸ್ ಮೈನಸ್ ಆಗೇ ಕಂಟಿನ್ಯೂ ಆಗುತ್ತೆ. ಪ್ಲಸ್ಸು ಮೈನಸ್ ಬ್ಯಾಂಕ್ ಬ್ಯಾಲೆನ್ಸ್ ಆಗಿ ಮಾಡಿದಾಗೆ ಕಟ್ ಕಮ್ಮಿ ಆಗೋದಿಲ್ಲ, ಜಾಸ್ತಿ ಆಗೋದಿಲ್ಲ. ಪ್ಲಸ್ ಆಗಿರೋದು ಪ್ಲಸ್ ಆಗ್ತಾನೇ ಇರುತ್ತೆ, ಮೈನಸ್ ಆಗಿರೋದು ಮೈನಸ್, ಪಾಪಗಳೆಲ್ಲ ಹಾಗೆ ಇದು ಕಂಟಿನ್ಯೂ ಆಗ್ತದೆ. So reward of the past, ಅದನ್ನು reward of the past is ಪ್ರಾರಬ್ಧ, ಅದನ್ನು ಅನುಭವಿಸಲೇಬೇಕಾಗುತ್ತೆ. ಅಂಥ ಒಳ್ಳೆ ಜನ್ಮಗಳು ಸಿಕ್ಕಿದ್ರೆ ಕೆಟ್ಟ ಕಾಯಿಲೆಗಳು, ಏನು ಇವತ್ತು ಆದಿ ವ್ಯಾಧಿಗಳು ಅಬ್ಬಾಬಾ ಪ್ರಪಂಚವನ್ನೇ ನುಂಗ್ತಾ ಇದೆ ಇವತ್ತು. ಹ್ಞೂ ಯಾವ ಯಾವುದೋ ಕ್ಯಾನ್ಸರ್ ರೂಪದಲ್ಲಿ ಶುಗರು, ಬ B P, diabetic, skin disease, ಒಂದು ಎರಡು ಏನೂ ಇಲ್ಲ, mental worry, psy everything is psychosomatic disorders. ಹಾಗಾಗಿ ಹಿಂದಿನದಕ್ಕೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬಾರ್ದು, ಪ್ರೆಸೆಂಟಲ್ಲಿರಬೇಕು, ಫ್ಯೂಚರ್ ಬಗ್ಗೆ ಗೊತ್ತು ಗೊತ್ತು. ಪ್ರೆಸೆಂಟಲ್ಲಿ ಏನು ಏನಿದೆ ಪ್ರೆಸೆಂಟಲ್ಲಿ? ಈಗ ನಾನು ಪ್ರೆಸೆಂಟಲ್ಲಿದ್ದಿದ್ದರೆ ನೀವು ಬರ್ತೀರ ಪರಿಚಯದವರು, ನೀವು ನಾನು ಪ್ರೆಸೆಂಟಲ್ಲಿ ಕಂಪ್ಲೀಟ್ ಪ್ರೆಸೆಂಟ್ ಮೂಮೆಂಟಲ್ಲಿದ್ದರೆ ನೀವು ಯಾರು? ವಿತ್ ರೆಸ್ಪೆಕ್ಟ್ ಟು ಪ್ರಿಆಕ್ಯುಪೈಡ್, ಪೂರ್ವಗ್ರಹ ಪೀಡಿತನಾದಾಗ ನೀವು ನನಗೆ ಇಂಥವರು ಇಂಥ ವ್ಯಕ್ತಿ. ಪ್ರೆಸೆಂಟಲ್ಲೇ ನನ್ನ ಮನಸ್ಸನ್ನು ಇಟ್ಟಾಗ ನೀವು ಬಂದರೂ ನಾನು ಯಾರು, ನೀವು ಯಾರು, ನಾನು ಯಾರು ಅಂದರೆ ಆ ಸ್ಥಿತಿಲಿ ಇರಬೇಕು. ಅಂದರೆ ಅದು ಯೋಗಿಗಳಿಗೆ, ಮಹಾತ್ಮರಿಗೆ ಸಾಧ್ಯ. ಅಂದರೆ you should not scratch our head for our karmas. Positive ಕರ್ಮವನ್ನೇ ಮಾಡಬೇಕು, ಭಗವಂತನಿಗೆ ಅರ್ಪಿಸಬೇಕು. ಹಾಗಾಗಿ ನಮಗೆ ಅದರಿಂದ ಎನ್ಫೋಲ್ಡ್ಮೆಂಟ್ ವಿಕಾಸವಾದವಾಗುತ್ತೆ. ಅದನ್ನು ಅಯ್ಯೋ ತಪ್ಪು ಮಾಡದೇನೋ ಭಾವನೆಗಳಿರೋದಿಲ್ಲ, ಕೆಟ್ಟ ಕೆಲಸಗಳು ದೂರ ಆಗ್ತಾ ಇರುತ್ತೆ, ಮನಸ್ಸಿನ ಪ್ರಶಾಂತತೆ ಉಳಿಯುತ್ತೆ. ಯೋಗ ಅಂದರೆ ಯೋಗ ಮನಃಪ್ರಶಮನೋಪಾಯಂ. ಮಾಡಿದ್ದ ಕೆಲಸಗಳೆಲ್ಲ ಯೋಗವಾಗುತ್ತೆ. ಸೂ ಭಗವಂತನೇ ಮೊದಲ ಕರ್ಮಯೋಗಿ. ಸಮುದ್ರವನ್ನೇ ಸೂರ್ಯನಾಗಿ ಸಮುದ್ರವನ್ನೆತ್ತಾನೆ, ಮಳೆಯಾಗಿ ಸಸ್ಯ ಜೀವ ಜಲರಾಶಿಯನ್ನು ಜಗತ್ತಿಗೆ ಕೊಡ್ತಾನೆ. ಅರ್ಥ ಮಾಡ್ಕೋಬೇಕು ಇವೆಲ್ಲ. ಎಲ್ಲ ಯಜ್ಞಗಳಲ್ಲಿ ಶ್ರೇಷ್ಠವಾದ ಯಜ್ಞ ಜ್ಞಾನಯಜ್ಞ. ಈ ಕಳೆ ಹೇಳಿದ್ನಲ್ಲ ಒಂದು ವರ್ಡು, ಅದು ಜ್ಞಾನಯಜ್ಞ. ಇದು ಏಂದಿನ ಚಿಂತನೆ. ನಮಸ್ಕಾರ, ನಮಸ್ಕಾರ.